ಅಯ್ಯಯ್ಯ, ಆಳ್ ಮಳೆ ಇನ್ನೂ ಏನಾರೇ ಊದುದು ಏನು ಉಯ್ತಾನೆ ಅದೇ ತಗೆ ತೊಡ್ದು ಒಯ್ಕಿಲ್ಲ ತಗೆ.
ಸುಮ್ ಕೂತ್ಕೋ, ಮಳೆ ಹುಯ್ಬೇಡ್ವಾ.
ಈ ಪಾಟಿಯ
ನೀನು ಬೋದ್ಬಿಟ್ರೆ ನಿಂತ್ಬಿಟ್ಟದ. ರೈತ್ರಿಗೆ ಮಳೆ ಬ್ಯಾಡ್ದು, ತೊಡ್ಗಾಲಿ ನೀನು ಎಲ್ಲ ತೊಡಸ್ತಿದಿ.
ಈ ನಾನು ಮಾತಿಗೆ ಬೋದ್ರೆ ನೋಡಿ ಹೆಂಗಾಡ್ತಿರದ. ಏನು ಒಸಿ ಸಳಿಯ ನಿಲ್ಲಕ್ಕುಲ್ಲ, ಯಾವ ಬಂಗನ ಆಯ್ಕಿಲ್ಲ, ಎಲ್ಲೂ ಹೋಗಂಗಿಲ್ಲ ಬರಂಗಿಲ್ಲ. ಏನು ಸುರಿತ ಕೂತದೆ, ಬಟ್ಟೆ ಬರೇ ಒಗೆಯಂಗಿಲ್ಲ, ಒಗ್ದ್ರು ತಾನೇ ಏನು ಒಣಗವ. ಉಂಕನಜ್ಜಿ, ಏನು ಒಸಿ ಗುಡ್ಡೆ ಹಾಕಿದಾವ ಬಟ್ಟೆ, ಹಂಗೋಸಿ ಒಗ್ದೆ. ಮಳೆ ಹೋಗೋದು ಬರೋದು ಮಾಡ್ತಾದಿಲ್ಲ, ಬಟ್ಟೆ ಎತ್ತಾಕದು ಒಣಗಾಕದು ಎತ್ತಾಕದು ಒಣಗಾಕದು, ಅಯ್ಯ ಬರೀ ಇದೇ ಆಗ್ಬಿಟ್ಟದೆ. ಒಣಗಿದ್ರು ತಾನೇ ವಾಸನೆ ಒಂಥರ ಮುಗ್ ಬಂದಂಗೆ. ಅಯ್ಯ ಹಂಗೆ ಕಣವ. ಪಾರ್ವತಿ ನೋಡಲ್ ನಿಮ್ಮವ್ವ ಬತ್ತಿರಂಗದೆ. ಅಯ್ಯೋ ನಮ್ಮವ್ವ ಯಾಕೆ ಬಂದದ ಈಗ? ಉಂಕನಂತೆ ಅವ್ವ ಈಗ ಬಂದ ಬಾ ಬಾಯ್ ತಗೆ. ಯೋವೈತ್ ವೈತ್ ಛತ್ರಿ ಆಳ್ಗರಿ ಗಾಳಿ ಏನು ಮಡ್ಗತ್ತಾಗ ಅಲ್ಲೇ ನೀರು ಸೋರ್ಲಿ.
ಈಗ ಬಂದ್ರಾ?
ಈಗ ಬಂದ್ರೆ ಬಿತ್ಯಮ್ಮ? ಕನವ ಬಂದೆ.
ಬನ್ನಿ ತ ಕೂತ್ಕೊಳ್ಳಿ, ಹೋಯ್ತೀನಿ.
ಏನವ ಇದ್ದಕ್ಕಿದ್ದಾಗೆ ಫೋನೇ ಮಾಡ್ನಿಲ್ಲ, ಬಂದೆ ಕಣ್ಮಗ. ಸರಿ ನಡೀರಿ ಒಳಕ್ಕೆ. ಕಣ್ ಭವ ನಾವು ನೋಡಿಲ್ಲ ಕುಣಿಸ್ಕೊಂಡಿವಿ, ಹಾಕು ಇಲ್ಲಾದ್ರೇನು, ಇದೇನ್ ಮನೆ ಅಲ್ವಾ?
ಚೆನ್ನಾಗಿದ್ದೀರಾ?
ಕನ್ನಡ ಚೆನ್ನಾಗಿನಿ, ನೀವು ಚೆನ್ನಾಗಿದ್ದೀರಾ?
ನಮ್ದೇನು ಚಂದ, ಬನ್ನಿ. ಆ ಕಡೆಗೂ ಮಳೆಯಾ?
ಓ ಏನು ಒಸಿ ಅಲ್ಲ, ಅಲ್ಲಿ ಹಿಂಗೆ ಮಳೆ, ಏನು ಮನೆ ಬಾಕ್ಲಿಗೆಲ್ಲ ನೀರು ತುಂಬ್ಕೊಂಡು ನಿಂತದೆ. ನಮ್ಮ ಮನೆ ಒಳಕ್ಕೂ ಬಂದ್ಬಿಟ್ಟದ ನೀರು. ವಾ ತಿನ್ನ ಬಾಕ್ಲು ಗಂಟ ಬತ್ತಿತ್ತು, ಮತ್ತೆ ಏನು ಒಳಕ್ಕೆ ತುಂಬ್ಕೊಬಿಟ್ಟಿತ್ತು. ಅದಕ್ಕೆ ಬಂದೆ, ಸಿಕ್ಕಿಲ್ಲ ಹಾಕಿ ಬಂದ್ರೇನು. ಯಾವಾಗ್ಲೂ ಹಿಂಗೆ? ಇಲ್ಲ ಕಣ್ಬಿತ್ತಿಮ್ಮಿ, ಆ ವರ್ಷನೇ ಹಿಂಗಿಲ್ಲ, ಈ ವರ್ಷನೇ ಹಂಗೆ. ಅದಕ್ಕೆ ಹಂಗೆ ಬಂದೆ ಹೊಸ ದಿನ ಇದ್ಬಿಟ್ಟು ಹೋಗದ ಅಂತ. ವಾ ಹಂಗಾರ ಅಪಾಟಿ ಮಳೆಯಾ? ಸಿಕ್ಕಿಲ್ಲ ಬಂದ್ರೇನು ಹಾಕಿ. ಇಲ್ಲೇ ಇರಿ ಅಂದ್ರೆ ಕೇಳಕ್ಕೆಲ್ಲ.
ಬರೀ ಮಾತಾಡ್ಕ ಕೂತ್ಕತಿದ್ದೀರಲ್ಲ, ಹೋಗಿ ಮಳೆ ಬತ್ತದೆ. ಕಾಪಿ ಗೀಪಿ ಸುಡಂಗ್ ಕಾಯಿಸ್ಬಿಟ್ಟು ಬೋಂಡೋ ಬಜ್ಜಿಯೋ ಹಾಕೋಗವ. ಬಂದವ್ರೆ ಪಾಪ ಮಳೇಲಿ ನೆನ್ಕೊಂಡು.
ಓ ನೆನ್ಕೊಬಿಟ್ಟಿದ್ಯಾ ಬವ್ವ, ಸೀರೆ ಬದಲಾಯಿಸು. ಇಲ್ಲ ಇಲ್ಲ ಕಣ್ ಸುಮ್ಮನಿರು, ಛತ್ರಿ ತಕ ಬಂದಲ್ಲ. ತಡಿಯವ ಬಜ್ಜಿ ಮೆಣಸಿಕಾಯಿ ಅವೇ, ಬಜ್ಜಿನೂ ಟೀನು ಮಾಡ್ತೀನಿ.
ಉಂಕನ್ ಮಾಡಗವ ಮಳೆ, ಜೀವ ಬೆಚ್ಚಗ್ ಮಾಡ್ಕೊಳ್ಳದ.
ಉಂಕನ್ ಹೋಗವ ಮಡ್ಗೋಗು. ಅದಕ್ಕೆ ನಿನ್ ಗಂಡ ನನ್ ಬಂದ ತಕ್ಷಣ ಎದ್ದೆ ಹೊಂಟೈತಲ್ಲ. ಅಯ್ಯ ಹಂಗೆ ಅಲ್ವಾ ಅವನು, ಅತ್ತೆ ಮುಂದ್ ಕಡೆ ಕುತ್ಕೊಂಡನ. ಗಾಬ್ರಿನೇ ಆಗೋಯ್ತು ನಂಗೆ. ಇದೇ ನಮ್ಮವ್ವ ಬಾಬಾ ಅಂದ್ರು ಬತ್ತಿತ್ತಿಲ್ಲ, ಸಡನ್ ಆಗಿ ಬತ್ತಾಳಲ್ಲ, ಏನಾರು ಹೆಚ್ಚು ಕಮ್ಮಿ ಆಗ್ಬಿಡುತ್ತೆ ಹಂಗೆ ಅಂತ. ಏ ಇಲ್ಲ, ಅದೇ ಮನೆಗೆಲ್ಲ ನೀರು ತುಂಬ್ಕೊಬಿಟ್ಟಿತ್ತಲ್ಲ, ನಾವು ನಿನ್ ತಮ್ಮನ್ನು ಮಾತಾಡ್ಸಕ್ಕಿಲ್ವಲ್ಲವ, ಅದಾಕ ಒಳಗಿದ್ರು. ಗೊತ್ತು ನೀರು ತುಂಬ್ಕೊಂಡಿರೋದು, ಆದ್ರೂ ಬಾ ಅಂತ ಕರೀನಿಲ್ಲ, ಅದಕ್ಕೆ ಬಂದೆ. ಸಿಕ್ಕಿಲ್ಲ ಆಕೆ ಬಂದ್ರೇನು?
ಇದು ನಿಮ್ಮನೇನೆ ಅಲ್ವಾ, ಬಂದ್ರೇನು ಸುಮ್ನಿರಿ.
ಹ್ಞೂ ಅಣ್ಣ, ಅದಕ್ಕೆ ಅಲ್ವಾ ಬಂದಿರೋದು.
ರೋಜಾ ಹೊಸಿ ಜಲ್ದಿ ಮಾಡವ, ಜೀವ ಬೆಚ್ಚಗ್ ಮಾಡ್ಕೊಂಡು ಹೋಗಿ ಮನಿಕತ್ತೀನಿ.
ಹ್ಞೂ ಇದಕ್ಕೆ ಸರಿಯಾಗಿದೆ ನೀನು. ಯಾರಿಗೂ ಬರ್ದಿರೋ ತಲೆಗೆ ನಿನಗೆ ಬಂದದ್ ನೋಡು ಮಳೆಗೆ ಬಜ್ಜಿ ಬೋಂಡ ಟೀ ಕಾಪಿ ಅನ್ಕೊಂಡು ಇಂಥವು ತಿಂದೆ ತಿಂದಿ ರೋಗ ತಂದು ಮಡಿಕೊಂಡೆ ನೀನು. ರಾತ್ರಿ ಎಲ್ಲ ಕೆಮ್ತಿದ್ದಿ, ಗೂರ್ಲು ಬಂದ ನಂಗೆ.
ಅಯ್ಯಯ್ಯೋ, ಇದ್ದು ಏನು ಮಾಡಬೇಕಿತ್ತು? ಊರು ಹೋಗು ಅಂತದೆ, ಕಾಡು ಬಾ ಅಂತದೆ. ಸಾಯಗಂಟ ಇಷ್ಟ ಬಂದು ತಿನ್ಕ ಇರ್ತೀನಿ ಬಿಡು. ಈಗ ಆರೋಗ್ಯ ಕಟ್ಕೊಂಡು ಏನು ಹೋದ್ರು ಹೋಯ್ತೀನಿ ಹಾಕು.
ಮಾತು ಚೆನ್ನಾಗಿ ಆಡ್ತಿದ್ದಿ. ಈ ವಯಸ್ಸಲ್ಲಿ ಎಣ್ಣೆ ಜಡ್ಡೆಲ್ಲ ತಿಂದಾರ? ಡಾಕ್ಟ್ರ್ ಏನು ತಿನ್ಬೇಡಿ ಅಂತ ಎಲ್ಲನೂ ಅಂತ ಹೇಳಿನಿಲ್ವಾ ನಿನಗೆ?
ಹೇಳ್ತಾರೆ ಡಾಕ್ಟ್ರು, ಹೇಳೋದಿಲ್ಲ ಕೇಳಕ್ಕಾಗದ. ಟೀ ಕಾಫಿ ಬೋಂಡ ಬಜ್ಜಿ ಎಣ್ಣೆಲಿ ಕರೆದಿರೋ ಏನು ತಿನ್ಬೇಡ ಅಂತಾರೆ. ಇನ್ನೇನು ತಿನ್ನವ ಒಟ್ಟಿಗೆ? ರುಚಿ ರುಚಿಯಾಗಿ ಬ್ಯಾಡ್ವಾ? ಯಾವತ್ತಿದ್ರೂ ಹೋಗೋದೇ, ನಾಳೆ ಹೋಗೋದು ಇವತ್ತೇ ಹೋಗೋದು ಬಿಡು.
ಹೋಯ್ತಿದ್ ಹೋಯ್ತಿದ್ದಿ, ಬರೀ ಕೆಂಪ್ ಕೆಂಪ್ಕೊಂಡು ನಮ್ಮ ಜೀವ ತಿಂತಿದ್ದೆ ಅಷ್ಟೇ.
ಸತ್ತೋಗ್ಬಿಡ್ಬೇಕು ನಂಗೆ ಜಲ್ದಿ.
ಹ್ಞೂ ಮತ್ತೆ ಪಾಚಕ ಬೇಡವಾ ಮತ್ತೆ, ಅದಕ್ಕೆ ಸಾಯ್ಲಿ ಅಂತ ಕಾಯ್ತಾನೆ. ಅಯ್ಯೋ ಸುಮ್ಮನಿರಿ ಅತ್ತಾಗೆ, ಈಗೇನು ಕಟ್ ಮಾಡಿರಿ? ಹೆಂಗೋ ಇಷ್ಟ ಬಂದಿಂದೆಲ್ಲ ತಿನ್ಕೊಂಡಿರ್ಲಿ ಬಿಡಿ, ತಿನ್ಲಿ ಬೇಡ ಅಂತಲ್ಲ ಬಿತ್ತಿಯಮ್ಮ, ಅರ್ಗಿಸ್ಕೊಳಕಿಲ್ಲ, ಆದ್ರೂ ತಿಂತಾನೆ.
ಏನು ಮಂಕ್ರಿ ಮಂಕ್ರಿ ತಿಂತೀನಿ, ಅರ್ಗಿಸ್ಕೊಳಕ್ಕಿಲ್ಲ ಅನ್ನಕ್ಕೆ. ನಾನು ಮಾತ್ರ ತಿಂತೀನಿ, ಇವಳು ಮೂಸ್ ಮೂಸ್ ಕೆಳಗೆ ಹಾಕ್ತಾಳೆ.
ಅಯ್ಯ, ನಾನು ತಿನ್ನಕ್ಕಿಲ್ಲ ಅನ್ನ. ಸುಮ್ ಕೂತ್ಕೋ ಆಯ್ತು, ಜಾಸ್ತಿ ಮಾತಾಡ್ಬೇಡ. ಹೆಂಗಾರು ಮಾಡ್ಕೊಂಡು ಹಂಗೇನು. ಇನ್ನೊಂದ್ಸತಿ ನೀನು ಹಾಸ್ಪಿಟ್ಲಿಗೆ ಬರೋಕ್ಕಿಲ್ಲ ಜೊತೆಲಿ ನಾನು.
ಬ್ಯಾಡ ಬಿಡು, ನೀನು ಬಂದೆ ಇನ್ನೂ 50 ವರ್ಷ ಇರ್ತಿತ್ತಿಲ್ಲ ನಾನು.
ಅಯ್ಯೋ ಸುಮ್ಮನಿರಿ ಆಯ್ತು. ತಗೊಳ್ಳಿ ತಿನ್ನಿ, ಟೀ ತತ್ತೀನಿ.
ಟೀ ಮಡಗಿದ್ಯಾವ, ಕಾಫಿ ಮಡಗ್ದನೆಯ?
ಕಾಫಿ ಪುಡಿ ಇಲ್ಲಕಂತಾತ, ಟೀ ಪುಡಿ ಇತ್ತಲ್ಲ ಅದಕ್ಕೆ ಮಾಡಿದೆ ಅದನ್ನೇ.
ಹೇಳಿದ್ರೆ ತರನಲ್ಲ, ಛತ್ರಿ ತಕೊಂಡೋಗಿ. ಟೀ ಕುಡಿದ್ರೆ ಪಿತ್ತಕನ್ ಮಗಳೇ, ವಾಂತಿನೇ ಮಾಡಂಗಾಯ್ತದೆ.
ಏ ಇದೊಂದ್ಸತಿ ಕುಡ್ಕೋ ಆಯ್ತು, ಆಮೇಲೆ ಕಾಯಿಸ್ಕೊಟ್ಟಂತರುವಂತೆ. ಅಯ್ಯೋ ಕುಡಿ, ಇವತ್ತಿದ್ದು ನಾಳೆ ಸಾಯನ್ಗೆ ಯಾಕೆ ಅದು ಇದು ಒಂದಿ ಮತ್ತೆ ಈಗ.
ಹೆಂಗೆ ಮಾತಾಡ್ತಾಳೆ ನೋಡು.
ಇನ್ನೇನು ಬಿತ್ತಮ್ಮ, ಅವನ ತಾನೇ ಹೇಳಿತು ಇವತ್ತಿದ್ದು ನಾಳೆ ಸಾಯನ್ಗೆ ಅದು ಇದು ಏನು ಅಂತ.
ಹಿಂಗೆಯಾ ಒಂಚೂರು ಮರ್ಯಾದೆ ಕೊಡೋಕಿಲ್ಲ. ಯಾರಿರ್ಲಿ ಬಿಡ್ಲಿ, ಮಾತಾಡ್ತಾ ಇರ್ತಾಳೆ ಹಿಂಗೆ. ಬೀಗ್ತಿ ಅಮ್ಮ ಏನು ಅನ್ಕೊಳಕ್ಕಿಲ್ಲ.
ಅವ್ರೇನು ಅನ್ಕೊಂಡ್ರು ಅವ್ರೇನು ಬೇರೆ ಹಾಕು, ನಮ್ಮ ಮನೆಯವ್ರೇ ಅಲ್ವಾ? ಅಯ್ಯೋ ನಾನೇನು ಅನ್ಕೊಳ್ಳೋಣ, ಮಳೆ ಏನು ನಿಲ್ತಾನೆ ಇಲ್ವಲ್ಲ. ಹ್ಞೂ ಬರೀ ಹಿಂಗೆ. ಆದ್ರೂ ಈ ಮಳೆಲಿ ಬಿಸಿ ಬಿಸಿ ಕಾಫಿ ಬಜ್ಜಿ ಬೋಂಡ ತಿಂತಿದ್ರೆ ಅದ್ರ ಮಜಾನೇ ಬೇರೆ ಬಿಡಿ, ಸ್ವರ್ಗ ಸ್ವರ್ಗ ಅನ್ಸ್ತದೆ. ಹಿಂಗೆ ಆಚೆ ಕುತ್ಕೊಂಡು ಮಳೆ ನೋಡ್ಕೊಂಡು ಅಲ್ವಾ? ಹ್ಞೂಂಕಂತೇಳಿ.
ಹ್ಞೂ, ನನ್ಗೆ ಹೇಳ್ತಿದ್ದಿ ಸ್ವರ್ಗ ಅಂತೆ ಸ್ವರ್ಗ.
ಇನ್ನೇನು ಬಿತ್ತಮ್ಮ ಸಮಾಚಾರ? ಸಮಾಚಾರ ಏನು, ಕೆಲಸ ಸಿಕ್ಕಾಗ ಅಲ್ಲಿ ಇಲ್ಲಿ ಹೋಯ್ತೀನಿ, ಅಡುಗೆ ಮಾಡ್ಕೊತೀನಿ, ಉಣ್ತೀನಿ. ಅವನು ನಿನ್ನ ಮಗ? ಅವನ ಯಾ ಸೀಮೆ ಮಗ ಹಾಕಿ ಅಂತ ಮಕ್ಳು ಇಲ್ದೋರೇನು, ಅವನು ಬೇರೆ ಮಗ ಅನ್ಬೇಕು. ಅಲ್ಲಕನ್ ಬಿತ್ತಮ್ಮ, ಇಲ್ಲಿ ಓಪರು ನಮ್ಮ ಮನೆಯೊಳಗೆಲ್ಲ ನೀರು ತುಂಬ್ಕೊಂಡದೆ. ಒಂದು ಮಾತಾ ಬವ್ವ ಇಷ್ಟಿನ ಅಲ್ಲೇ ಇರ್ತಿದ್ನ, ಮನೆಗೆಲ್ಲ ನೀರು ತುಂಬ್ಕೊಂಡಾಗಾದ್ರೂ ಬವ್ವ ಇರುವೆ, ಮಳೆ ಬಂದು ಮನೆಯೆಲ್ಲ ತುಂಬ್ಕೊಬಿಟ್ಟದೆ ಅಂತ ಒಂದು ಮಾತಾ. ಅಯ್ಯಪ್ಪ ಅವನೇನು ಹಂಗೆ? ಅಯ್ಯ ಸುಮ್ಮನಿರಿ, ನಮ್ಗೋಳು ಒಂದಲ್ಲ. ಅವಳು ಹೇಳ್ಕೊಟ್ಟಿ ಹೇಳ್ಕೊಟ್ಟಿ ಏನು ಹೆಣ್ಮಕ್ಳು ಸೇರ್ಬಿಟ್ರೆ ಹಂಗೆ ಮನೆಗೆ? ಅವು ಮುಂಡೆ ತಕ್ಕೇನು ತಂದೆ ತಾಯಿ ಇರಕ್ಕಿಲ್ವಾ? ಅವ್ರ ಅತ್ತೆ ಕರ್ಕೊ ಬಂದಿರ್ಸ್ಕೊಂಡವನೆ ಕಣವ. ದುಂಡುಗ್ ಬೆಂಕಿ ಯಾಕ ಅವು ನೋಡ್ಕೊಳಕ್ ಆಯ್ಕಿಲ್ಲ, ಅತ್ತೆ ಕರ್ಕೊ ಬಂದಿರ್ಸ್ಕೊಂಡಿದ್ದಾನಂತ. ಹ್ಞೂ ಅವಳ ಸಸೇನು ಮಾಡಕ್ಕಿಲ್ವಂತೆ, ಜಗಳ ಮಾಡ್ಕ ಕರ್ಕೊ ಬಂದ್ಲಂತ ಇವಳೆಯ. ಮಂತಿ ಇವಳು ಮಾಡಿದ್ರಲ್ವಾ, ಅಕ್ಕ್ಯಾರ ಹಂಗು ಮಾಡ್ತಾರೆ. ಕಾಣಕನವ ಹಿಂಗೆ ಬುದ್ಧಿ ಕಲ್ತ್ಕೊಬಿಟ್ರೆ ಏನು ಮಾಡೋದು? ಅಯ್ಯ ಸುಮ್ನಿರಿ, ನಾವೇ ಸರಿಯಪ್ಪ ಪಾಪ್ಗೇಡಿಗಳು, ಆಳ ಜೀವ ಸಾಯಕ್ಕೂ ಇಲ್ಲ. ನೀವು ಯಾಕಂಗಂದಿರಿ, ಸುಮ್ನಿರಿ. ಎಲ್ಲಾರ ಮನೆ ದೋಸೆನೂ ತೂತೆಯ, ಎಲ್ರ ಮನೆ ಇದ್ದಿದ್ದೆ ಅಲ್ವಾ? ಹೆಂಗಿದ್ರು ಬಿಟ್ರು ಜೀವನ ಮಾಡ್ನೇಬೇಕು. ಸತ್ಬಿಟ್ರೆ ಬಂದ್ಬಿಟ್ಟದ. ಇಲ್ಲೇ ಇರಿ, ಈ ಒಳೆ ಈಗ ಕಳ್ಸಕ್ಕಿಲ್ಲ ನಾನು, ಎಲ್ಲೂ ಹೋಗ್ಬೇಡಿರಿ. ಹ್ಞೂ ಈಗ ಹೆಂಗೆ ಹೋಗ್ಬಿಟ್ಟಳೆ, ಎಲ್ಗೋದಳು ನೋಡ್ತೀನಿ ಸುಮ್ನಿರು.
ಇವಳಿಲ್ವಾ, ಇವಳ ಜೊತೆಗೆ ರೊಕ್ಕ ಹಾಕಿಲ್ವಾ ನಿಮಗೆ? ಅವಳು ಅಲ್ಲಿ ಇಲ್ಲಿ ಕೂತ್ಕೋತಾಳೆ. ಇರಿ, ಏನಾಗ್ಬಿಟ್ಟದು?
ಹ್ಞೂ ಕಣ್ ಸುಮ್ನಿರಣ, ಈಗ ಅದೇ ಹೆಂಗೆ ಹೋಗ್ಬಿಟ್ಟು ಎಲ್ಗೋದಿ ನೋಡ್ತೀನಿ ನಾನುವೇ. ಅಲ್ಲಿ ಒಬ್ಬರೇ ಇರೋದ್ಕಿಂತ ಕಡೆಯ ಕುಡೀರಿ ಟೀ ಯಾರಾಯ್ತದೆ. ನಿನ್ ಗಂಡ ಎಲ್ಲೋಯ್ತು ಮಗ? ಅಂದ ತಕ್ಷಣ ಎದ್ದೋಯ್ತದ, ಟೀ ಕುಡಿದಾನೆಯ? ಬಂದು ಕುಡಿತಾನೆ ಹಾಕಿ. ನಾನೇನು ಮನೇಲೆ ಕಾಯ್ಕೊಂಡನ? ಅಲ್ಲಿ ಇಲ್ಲಿ ಹೋಟ್ಲಲ್ಲಿ ಒಂದಿನಕ್ಕೆ 10 ಸತಿ ಕುಡಿತಾನೆ, ಗ್ಯಾಸ್ಟಿಕ್ಕು ಗ್ಯಾಸ್ಟಿಕ್ಕು ಅನ್ಕೊಂಡು. ರಪ್ನಂಗ ಅವನುವೇ ಟೀ ಕಾಪಿ ಅನ್ಕೊಂಡು. ಅಯ್ಯೋ ಇವ್ರು ಹೊಸಿ ಅಲ್ಲ, ಒಂದೊಂದು ಚೊಂಬು ಕುಡಿತಿದ್ರು, ಬೆಳಿಗ್ಗೆ ಒಂದು ಚೊಂಬು ಸಂಜೆ ಒಂದು ಚೊಂಬ. ಆಗಿನ ಕಾಲದಲ್ಲಿ ಹಂಗೆ ಅಲ್ವಾ? ನಾವು ತಾನೇ ಹೊಸಿ ದೊಡ್ಡ ದೊಡ್ಡ ಲೋಟದಲ್ಲಿ ಕುಡಿತಿದ್ವ ಕಾಪಿಯ. ಹುಂಕಂತೇಳಿ ಆಗೆಲ್ಲ ಹಂಗೆ ಅಲ್ವಾ? ರುದ್ದಿ ಲೋಟದಲ್ಲಿ ಕುಡಿಯೋರಿ ಅಲ್ಲವ. ಈಗಲೂ ಕುಡೀರಿ, ಯಾರು ಬೇಡ ಅಂದರು. ಈಗ ಕುಡಿಯೋಕದ ಬರೀ ಟೀ ಕುಡಿದ್ರೆ ಅನ್ನ ಉಣ್ಣಕ್ಕಾಯ್ಕಿಲ್ಲ. ಆಗೆಲ್ಲ ಕಾಪಿ ಟೀ ಮುದ್ದೆ ಅನ್ನ ಸಾರು ಚೆನ್ನಾಗಿ ಉಣ್ಣವು ಮಾತ್ರ. ಈಗ ಇಷ್ಟು ಅನ್ನದ ಮೇಲೆ ಉಣ್ಣಕ್ಕಾಯ್ಕಿಲ್ಲ, ಮುದ್ದೆ ಉಣ್ಬಿಟ್ರಂತೂ ಅನ್ನನೇ ಬೇಡ. ಕಾಲಕ್ಕೆ ತಕ್ಕಂಗೆ ಎಲ್ಲ ಬದಲಾದ್ದೇನಕ್ಕಂತ ಹಾಕಿ. ಎಷ್ಟೊತ್ತಾಯ್ತು ಮಳೆನೇ ನಿಲ್ತಲ್ವಲ್ಲ, ಯಾವಾಗ ತುಂಬ್ಕತ್ತು ಮನೆಯೊಳಗೆ ನೀರು? ಅಯ್ಯೋ ಆತಾರೆ ಏನ್ ಎಲ್ಲ ನೆಂದು ಪಜ್ಜಿ ಹಾಕು ಕುಂತವೆ. ಬಟ್ಟೆ ಬರೆ ಎಲ್ಲ ಕೆಳಗೆ ಗಂಟು ಕಟ್ಕೊಂಡ್ ಮಡಿಕೊಂಡಿದ್ನಲ್ಲ, ಏನ್ ನೀರು ಸರ್ರ ಅಂತ ನುಗ್ಬಿಡ್ತು, ಎಲ್ಲ ನೆಂದದು.
ಒಂದು ಸೀರೆನೂ ಬ್ಯಾಗ್ ಹಾಕ ಬರ್ನಿಲ್ಲ. ಇಲ್ಲೇನು ಸೀರೆ ಅಲ್ವಾ ಹಾಕಿನ ನಾವು? ಹಳೆ ಮನೆ ಅಲ್ವಾ, ಅದ್ರಲ್ಲೂ ಬೇರೆ ಹಳ್ದಲ್ಲ ಅದೇ ಮನೆ. ಮಳೆ ಏನು ಕಮ್ಮಿ ಹೋಯ್ತಿದ್ದ, ಏನು ಮಾಡೋಕ್ಕಾಯ್ಕಿಲ್ಲ ಬಿಡಿ. ಆಗೋದೆಲ್ಲ ಆಗ್ಲೇಬೇಕು, ನಮ್ಮ ಕೈಲಿ ಏನಿದ್ದದು ದೀಟಕ್ಕಂತ ಹೇಳಿ ದೇವ್ರು ಹೆಂಗೆ ಆಡಿಸ್ತಾನೆ ಹಂಗೆ ಆಡ್ತಾ ಇರ್ಬೇಕಷ್ಟೇ. ನಾವು ನೆಪ ಮಾತ್ರ. ಹ್ಞೂ, ಮತ್ತೆ ನಾವು ಅನ್ಕೊಂಡಂಗೆ ಏನಾಗದು, ಏನಾಗಬೇಕು ಅದೇ ಆಗೋದು.
ಈ ಮಳೆ ನಿಲ್ನಿಲ್ಲ, ಹೋಟ್ಲು ತಕ ಹೋಗಿದ್ ಬತ್ತೀನಿ, ಛತ್ರಿ ಕುಡಿ ಬಿಕ್ತೇಮ್ಮ.
ಅಯ್ಯ, ಈಗ ಯಾಕೆ ಸಾಲ್ ನಿಲ್ವಲ್ಲಿ ಈಗಿರೋದು ಟೀಯಾ?
I tea ಕುಡಿಯೋಕೋತದನಾ?
ಇನ್ನೇನು ಕಾಪಿ ಕುಡಿಯೋಕೆ ಹೋಯ್ತಿದ್ಯಾ?
ಉಂಕನ್ ಸುಮ್ಮನಿರು, ಕಾಪಿ ಕುಡಿನಿಲ್ಲ ಅಂದ್ರೆ ನೆಮ್ಮದಿ ಆಯ್ಕಿಲ್ಲ.
ಇಲ್ಲ ಮಾಡ್ಕೊಟ್ಟನ್ ಕಾಪಿ ಪುಡಿ ತಕಬಾ.
ಬುಡವ, ಅಲ್ಲೇ ಕುಡ್ಕತೀನಂತೆ.
ಮೇಲೆ ಎಷ್ಟ್ ಸತಿ ಕುಡಿದ್ರುವೆ ಅವ್ನ ಹೋಟ್ಲಲ್ಲಿ ಕುಡಿನೇ ಬೇಕನ್ಬಿಡು. ಬೀಡಿ ಗಿಡಿ ಸೇಕ ಕುಡಿಬೇಕಲ್ಲ.
ಹ್ಞೂ, ಬೀಡಿ ಬೇರೆ ಸೇತೀನಿ ಕಂಡವಳಿ ಇವಳು.
ಉಂಕಂತ ಹೋಗಪ್ಪ, ನಮ್ಗೆ ಗೊತ್ತಿಲ್ಲ ನಮ್ದೇವ್ರ ಸತ್ಯ. ಏನಾರು ಮಾಡ್ಕೊ, ನಿಮ್ಗೆ ಯಾರು ಹೇಳೋರು? ಹೇಳದ್ ಮಾತು ಕೇಳಿಯಾ? ಛತ್ರಿ ತಕೋಗಿ.
ಬುಡಿ ಬುಡಿ, ಕಮ್ಮಿ ಆಯ್ತು, ಹೋಯ್ತೀನಿ.
ನೋಡಲ್ ಮಳೆಲ್ಲ ನೆನ್ಕೊಯ್ತಾರದ ಹಂಗೆ ಕಣ್ ಸುಮ್ನಿರಿ. ಅವನು ಹೇಳಿದ ಮಾತನ್ನೇ ಕೇಳಕ್ಕಿಲ್ಲ, ಅವ್ನಿಗೆ ಹೆಂಗೆ ಇಷ್ಟ ಬರ್ತದ ಹಂಗೆ. ಹೆಂಗೋ ಇರ್ಲಿ ಸುಮ್ನಿರಜ್ಜಿ. ಹ್ಞೂ, ತಾತನ ಮಗಳಲ್ವ ಇವಳು, ಅವ್ರ ಕಡೆಗೆ ಕಣ್ ಬಿಕ್ತಿಯಮ್ಮ ಸಪೋರ್ಟ್ ಇವಳು. <laughs> ಆಗ ಚಿಕ್ಕ ವಯಸ್ಸಲ್ಲಿ ಹಂಗೆಯ ಮಗ ಇದ್ಲಲ್ಲ, ಅಜ್ಜಿ ಇಷ್ಟವೋ ತಾತ ಇಷ್ಟವೋ ಹೇಳವಂದ್ರೆ ನಂಗೆ ತಾತನೇ ಇಷ್ಟ, ತಿಂಡಿ ಎಲ್ಲ ತಕೊಡ್ತದೆ, ನಂಗೆ ಅಜ್ಜಿ ಬೇಡ ಅಂತಿದ್ಲು. <laughs> ವಾ, ಹ್ಞೂ, ಏ ಫೋನ್ ಮಾಡಿಸಿ ಉಂಗೆ ಕೋಳಿ ಗಿಳಿ ತಗೋಬಾನು. ಯಾಕೆ ಬೇಡ ಬೇಡ, ಯಾವ ಕೋಳಿನೂ ಬೇಡ ಏನು ಬೇಡ, ಸುಮ್ಮನಿರಿ. ಏ ಯಾಕೆ ಸುಮ್ಮನಿರಿ, ತತ್ತರಕಂತೆ ಸುಮ್ಮನಿರತ್ತೆ. ಆಲೆ ಹೇಳ್ಬಿಟ್ಟೋಯ್ತು, ಕೋಳಿ ಕಟ್ ಮಾಡಿಸ್ಕೊಬತ್ತೀನಿ ಖಾರ ಗಿರ ಆಡ್ಸ್ಕೊ ಅಂತ. ಹ್ಞೂ, ಮತ್ತೆ ಅವ್ನಿಗೆ ಹೇಳ್ಬೇಕಾ ಬಾಡನ್ ಭೂತ ಅವನು, ಬಾಡ್ನೆಸ್ರು ಬಾಡ್ನೆಸ್ರು ಅಂತ. ಏ ಸುಮ್ಮನೆ ಯಾಕೆ ಮಾಡಕ್ಕೆ ಕೆಲ್ಸಿಲ್ಲ, ಸುಮ್ಮನಿರಿ ಮಾಡ್ಲಂತೆ. ಇನ್ನೂ ಕುಡ್ದಾಗಿಲ್ಲ ನಿಮ್ದು, ಮಾತಾಡ್ತಾ ಕೂತ್ಕೊಳ್ಳಿ, ಹೋಗಿ ಖಾರ ಗಿರ ಆಡ್ಸ್ಕೊತೀನಿ. ನಿಮ್ಮ ಅಪ್ಪಂಗೆ ಫೋನ್ ಮಾಡು ಫಸ್ಟು, ಕೋಳಿ ಸಿಕ್ಕದೆ ಅದೇ ಅಂದರೆ ಆಡ್ಸ್ಕೊ, ಆಮೇಲೆ ಆಡ್ಸ್ಕೊಂಡು ಇಲ್ಲಾಗಿಲ್ಲ ಅನ್ಕೊ ಬಂದ್ಬಿಟ್ಟನು. ಹ್ಞೂ ಸರಿ, ಫೋನ್ ಮಾಡ್ಬಿಟ್ಟು ಕೇಳ್ತೀನಿ. ಇನ್ನೇನ್ರಪ್ಪ ನಿಮ್ಮೂರ್ ಕಡೆಗೂ ಮಳೆಯಾ? ಮಳೆಗೆ ಟೀ ಕುಡ್ಕೊಂಡು ಬಜ್ಜಿ ತಿಂತಾವಿ, ಬನ್ನಿ ನೀವೇ. ಕೋಳಿ ಸಾರ್ನು ಮಾಡ್ತಾವಿ, ಉಣ್ಕೋಗುರಿ ಬನ್ನಿ.